ಚಕ್ರವರ್ತಿ ಅಣ್ಣ ನನಗೆ ಒಂದು ಅವಾರ್ಡ್ ಫಂಕ್ಷನ್ ಕೊಡಿಸಿದ್ರು, ಅವಾರ್ಡ್ ಕೊಡಿಸಿದ್ರು. ಸೊ ಅದಕ್ಕೆ thanks ಹೇಳ್ತೀನಿ ಅಣ್ಣಂಗೆ, ಮತ್ತು ರಶ್ಮಿ ಅಕ್ಕಂಗೂ ಹೇಳ್ತೀನಿ. ಆಮೇಲೆ ನನಗೆ ರಫೀಕ್ ಅಣ್ಣ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಪರಿಚಯ ಆಗಿದ್ದು, ಸೊ ಅಡ್ವರ್ಟೈಸ್ಮೆಂಟ್ಗೆ. ಆಮೇಲೆ ಹಿಂಗೆ ತುಮಕೂರಲ್ಲಿ ಹದಿನೇಳನೇ ತಾರೀಕು ಫರ್ನಿಚರ್ ಓಪನ್ ಆಗ್ತಾ ಇದೆ, ಆ, ಪ್ರಶಾಂತ ಸರು ಬರ್ತಾ ಇದ್ದಾರೆ, ಯೋಗೇಶ್ ಸರು ಬರ್ತಾ ಇದ್ದಾರೆ, ನೀನು ಬಮ್ಮ ಅಂತ ಕರೆದ್ರು. ಸೊ thank you ಅಣ್ಣ, ನನ್ನ ಇವರಿಬ್ರ ಜೊತೆ ನನ್ನನ್ನು ಕರೆಸಿದ್ದಕ್ಕೆ.
Thank you, thank you so much.
ಅಷ್ಟೊತ್ತಿಂದ ವೆಯ್ಟ್ ಮಾಡಿದ್ದೀರಾ. ಆ, ಎಂಥದ್ದು ಇಲ್ಲ, Dolo six fifty ಮಾತ್ರ ಬಿಸಿರಾಗಿ ಇಟ್ಟು ಕೊರೋನಾದವ್ರಿಗದೆ ಹೇಳ್ಬಿಟ್ ಬರ್ತದ ಸಾ, ಹೇಳ್ಬಿಟ್ ಬರ್ತಾ. ಹೋದ ವರ್ಷ ಎಲ್ಲ ಆಂಟಿರಿಗೆ ಬತ್ತು, ಈ ವರ್ಷ ಎಲ್ಲ ಹುಡುಗ್ರಿಗೆ ಬತ್ತು, ಈಗ ಐಕ್ಳಿಗೆ. ಆಮೇಲೆ ಹೊಟ್ಟೆ ಒಳಗಿರುತ್ತಲ್ಲ ಆ ಕೂಸುಗ್ ಬತ್ತೆ, ನಾಲ್ಕನೇ ಅಲೆ ಅದು. ಯಾರಿಗೆ ಪೋಸ್ಟ್ ಮಾಡುತ್ತೆ ಸರ್?
ಅಲ್ಲ, ಇವ್ರದ್ದು ಸಾಂಗೇ ಮಾಡ್ಬಿಟ್ರು ಗುರು, Dolo six fifty song. ಯಪ್ಪ, ನಮ್ಮ ಹಣೆ ಬರ ಏನ್ ಹೇಳಲ್ಲ. ವೆರಿ ಗುಡ್, ಒಳ್ಳೇದಾಗ್ಲಿ. ಆ, ಬಹಳ ಖುಷಿ ಆಗುತ್ತೆ ನಿಜವಾಗ್ಲೂ. ಒಂದ್ ಹೇಳ್ತೀನಿ ಸರ್, ಇವತ್ತು ಶಶಿರೇಖಾ ಬಂದ್ಬಿಟ್ಟು ನನಗೆ ಬಹಳ ನೋವಾಗೋ ಸಂಗತಿ ಇಷ್ಟೇ. ಒಂದು ಹೋಟೆಲ್ನಲ್ಲಿ ಅಡುಗೆ ಮಾಡೋದು, ಪಾವೆ ತೊಳೆಯೋದು, ನೆಲ ಒರ್ಸೋ ಕೆಲಸ ಮಾಡ್ತಾರೆ ಒಂಥರ. ಯಾಕಂದ್ರೆ ಇವ್ರ ಹೆಸರು ಹೇಳ್ಕೊಂಡು ಎಷ್ಟೋ ಜನ ಲೈಕ್ಗಳು ತಗೊಂಡ್ರು, ಎಷ್ಟೋ ಜನ ಫಾಲೋವರ್ಸ್ ತಗೊಂಡ್ರು. ಬಟ್ ಇವ್ರು ಇನ್ನೂ ಅದೇ ಕೆಲಸ ಮಾಡೋದು. ಹೇಳ್ತೀನಿ ಬಂದ್ಬಿಡಮ್ಮ ಏನೋ ಮಾಡೋಣ ಅಂತ. ಬಟ್ ಒಂದೇನಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ತಿಂಗಳಲ್ಲಿ ಒಂದೂವರೆ ಲಕ್ಷ ಫಾಲೋವರ್ಸ್ ಮಾಡ್ಕೊಂಡಿದ್ದಾಳೆ. ಬಹಳ ಖುಷಿ ಆಗುತ್ತೆ. Dolo six fifty ಮಾತ್ರೆ ಅಂತ ಆ, ಶಶಿರೇಖಾ, ಅದು ಫಾಲೋ ಮಾಡಿ, ಒಂದು ಸಪೋರ್ಟ್ ಮಾಡಿ, ಒಳ್ಳೇದಾಗ್ಲಿ. ಆ, ಸಖತ್ತಾಗಿ. ಇನ್ನು ನೀವು ಎಷ್ಟು ಕೆಜಿ ಇದ್ದೀರಾ?
ನಾನು ಮದ್ವೆಗೂ ಮುಂಚೆ ಇಪ್ಪತ್ತೆಂಟು ಕೆ ಜಿ ಇದೆ. ಇವಾಗ ನನಗೆ ಒಂದನೇ ಕ್ಲಾಸ್ ಒಬ್ಬ ಮಗ, ಅಂಗನವಾಡಿಗೆ ಹೋಗೋ ಮಗಳಿದ್ದಾಳೆ. ನಾನು ಇವಾಗ ಬ್ಯೂಟಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀನಿ ಅಂತ ಅನ್ಕೋಬೇಡಿ. ನಮ್ಮ ತಾಯಿ ಸತ್ತಾಗ ನಾನೇನು ಮಾಡಲ್ಲ. ನಾನು ಬೆಳಗ್ಗೆ ಎದ್ದೇಳೋದು ಆರೂವರೆಗೆ ಎದ್ದೇಳ್ತೀನಿ. ಕೆಲಸ ಇಲ್ಲ ಅಂತ ಅಂದರೆ ನಮ್ಮ ಮನೆ ಕೆಲಸ ಮುಗಿಸಿ ನನ್ನ ಮಕ್ಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಮತ್ತೆ ಊಟ ಮಾಡ್ಬಿಟ್ಟು ನಮ್ಮ ಅಮ್ಮನ ಮನೆಗೆ ಹೋಗ್ತೀನಿ. ನನ್ನ ಕೆಲಸ ಇತ್ತು ಅಂತ ನಾನು ಕ್ಯಾಂಟೀನ್ ಕೆಲ್ಸಕ್ಕೆ ಹೋಗೋದು. ಅದೇನಾದ್ರೂ ಕೆಲಸ ಇತ್ತು ಅಂದರೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ನನ್ನ ಪೂಜೆ ಎಲ್ಲ ಮುಗಿಸಿ ನನ್ನ ಮಕ್ಕಳನ್ನೆಲ್ಲ ರೆಡಿ ಮಾಡಿಬಿಟ್ಟು ಮನೆಯಿಂದ ನಾನು ಹೋದರೆ, ಸೆಕೆಂಡ್ ಡ್ಯೂಟಿ ಅಂತ ಎರಡು ಡ್ಯೂಟಿ ಅಂತ ಇದ್ರೆ ರಾತ್ರಿ ಹನ್ನೆರಡು ಗಂಟೆಗೆ ಬರ್ತೀನಿ. ಒಂದೇ ಒಂದೇ ಡ್ಯೂಟಿ ಅಂತ ಇದ್ರೆ ಇಷ್ಟೊತ್ತಿಗೆಲ್ಲ ಬಂದು ಮನೆಗೆ ಸೇರ್ಕೊತೀನಿ. ಅವಾಗ ಇಪ್ಪತ್ತೆಂಟಿದೆ, ಇವಾಗ ಎರಡು ಮಕ್ಕಳಾಗಿದೆ ಅಂತ ಮೂವತ್ತೈದು ಕೆ ಜಿ ಇದ್ದೀನಿ ಅಷ್ಟೇ.
Thank you so much. ವಿಷಯ ಇನ್ನೊಂದು ಹೇಳ್ತೀನಿ, ನೀವು ಮದುವೆ ಆಗಿದ್ದೀರಾ ಅನ್ನೋ ಮ್ಯಾಟರ್ ನನಗೆ ಇವಾಗ ಗೊತ್ತಾಗಿದೆ ಸೀರಿಯಸ್ಲಿ. ಸೊ ಅಷ್ಟರ ಮಟ್ಟಿಗೆ ಆ ಒಂದು ನಿಮ್ಮೆಲ್ಲರ ಪ್ರೀತಿಗೆ ಮತ್ತೊಮ್ಮೆ ಧನ್ಯವಾದಗಳು ಸಲ್ಲಿಸೋಣ.